ಕುಂದಾಪುರದ ಸ್ಟೈಲಲ್ಲೊಂದು ಖಡಕ್ಕಾಗಿರೋಂಥ ಚಿಕನ್ ಸುಕ್ಕ ತುಂಬಾನೇ ರುಚಿಯಾಗಿ ಅಷ್ಟೇ ಸಿಂಪಲ್ ಅಂಡ್ ಕ್ವಿಕ್ ಆಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನ ತಿಂತಾ ಇದ್ರೆ ಸೇಮ್ ಕುಂದಾಪುರದಲ್ಲಿ ಶೆಟ್ಟಿಸ್ ಲಂಚ್ ಹೋಮಲ್ಲಿ ಕುತ್ಕೊಂಡು ತಿಂದಂಗೆ ಫೀಲಿಂಗ್ ಬರುತ್ತೆ. ಡೆಫಿನೆಟ್ಲಿ ನೀವು ಇದನ್ನ ಟ್ರೈ ಮಾಡಲೇಬೇಕಾಗಿರೋಂಥ ರೆಸಿಪಿ. ತಟ್ಟಂತ ಸೇವ್ ಮಾಡ್ಕೊಳ್ಳಿ. ಮೊದಲಿಗೆ ಚಿಕನ್ ಚೆನ್ನಾಗಿ ತೊಳೆದು ಉಪ್ಪು ಅರಿಶಿನ ಪುಡಿ ಹಾಕಿ ಎಣ್ಣೆ ಹಾಕದೇನೆ ಬೇಯಿಸ್ಕೋಬೇಕು. ನೆಕ್ಸ್ಟ್ ಮಸಾಲೆಗೆ ಇಲ್ಲಿ ತೋರಿಸಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ವಿತ್ ಮೆಜರ್ಮೆಂಟ್ಸ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನಾನು ಎಡಿಟ್ ಮಾಡಿರೋ ಸ್ಪೀಡಲ್ಲಿ ಹೇಳಿದ್ರೆ ನಿಮಗೆ ಪಕ್ಕ ಅರ್ಥ ಆಗೋದಿಲ್ಲ. ಸೊ ಇದಿಷ್ಟು ನಾನು ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ನೀರು ಹಾಕಿ ಫೈನ್ ಪೇಸ್ಟ್ ಮಾಡಿಟ್ಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ. ನೆಕ್ಸ್ಟ್ ಒಂದು ಬಾಣಲೆಯಲ್ಲಿ ಎರಡು ಸ್ಪೂನ್ ಎಣ್ಣೆ ಜೊತೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು ಸಣ್ಣ ಕಟ್ ಮಾಡಿದ್ದು, ಅದ್ರ ಜೊತೆ ಕರಿಬೇವು ಮತ್ತೆ ಎರಡು ದೊಡ್ಡ ಈರುಳ್ಳಿನ ಈ ರೀತಿ ತುರಿದು ಹಾಕೊಂಡಿದ್ದೀನಿ. ಇದು ಫ್ರೈ ಆದ್ಮೇಲೆ ಒಂದು ಟೊಮ್ಯಾಟೊ ಕಟ್ ಮಾಡಿ ಹಾಕಿ ಉಪ್ಪು ಮತ್ತೆ ಅರಿಶಿನ ಪುಡಿ ಹಾಕಿ ಟೊಮ್ಯಾಟೊ ಎಲ್ಲ ಸಾಫ್ಟ್ ಆದ್ಮೇಲೆ ರುಬ್ಬಿರೋಂಥ ಮಸಾಲೆ ಜೊತೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಇನ್ನೊಂದ್ ಕಡೆ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಇಡೀ ಕಾಯಿನ ತುರಿದು ಅರಿಶಿನ ಪುಡಿ ಜೊತೆ ಫ್ರೈ ಮಾಡ್ಕೋಬೇಕು. ಈ ಕಡೆ ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಬೇಯಿಸಿರುವಂತ ಚಿಕನ್ ಹಾಕಿ ಚೆನ್ನಾಗಿ ಮಸಾಲೆ ಚಿಕನ್ ಹೊಂದೋ ರೀತಿ ಒಂದು ಐದರಿಂದ ಎಂಟು ನಿಮಿಷ ಅಲ್ಲಿ ಕ್ಲೋಸ್ ಮಾಡಿಟ್ಟು ಫ್ರೈ ಮಾಡಿರುವಂತ ತೆಂಗಿನಕಾಯಿ ಜೊತೆ ಕೊತ್ತಂಬರಿ ಸೊಪ್ಪು ಹಾಕಿ ಉದುರಿಸಿ ಒಂದು ಒಳ್ಳೆ ಮಿಕ್ಸ್ ಕೊಟ್ರೆ ಆಯ್ತು. ಸಖತ್ ರುಚಿಯಾಗಿರುವಂತ ಸ್ಪೈಸಿ ಆಗಿರುವಂತ ಚಿಕನ್ ಸುಕ್ಕ ಕುಂದಾಪುರ ಸ್ಟೈಲಲ್ಲಿ ತಯಾರಾಗುತ್ತೆ. ನಾಳೆ ಸಂಡೇ ಲಂಚ್ಗೆ ಪಕ್ಕ ಟ್ರೈ ಮಾಡಿ.